ಓಂ ಶ್ರೀ ಗುರುಭ್ಯೋ ನಮಃ. ಸುತ್ತೂರು ಗುರು ಪರಂಪರೆಗೆ ಭಕ್ತಿಪೂರ್ವಕ ನೆನೆಯುತ್ತಾ ಪೂಜ್ಯ ರಾಜಣ್ಣ ಶ್ರೀಗಳವರನ್ನು ಗುರು ಮನದಲ್ಲಿ ನೆನೆಸಿಕೊಂಡು ಪ್ರಸ್ತುತ ಗುರುಗಳವರ ಪಾದಕಮಲಗಳಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ವೇದಿಕೆ ಮುಂದಿರುವ ಪೋಷಕ ವೃಂದದವರೇ ಹಾಗೂ ಪ್ರೀತಿಯ ಮಕ್ಕಳೇ, ಹನ್ನೆರಡನೇ ಶತಮಾನ ಜಾತಿ, ಲಿಂಗ, ವರ್ಣ, ಭೇದ ಎಲ್ಲವನ್ನು ಬಿಟ್ಟಿದ್ದಂತಹ ವಿಶ್ವಗುರು ಬಸವಣ್ಣವರು ಕಟ್ಟಿದ ಸಮಾಜವಾಗಿತ್ತು. ಅವರು ಅನುಭವ ಮಂಟಪವನ್ನು ಕಟ್ಟಿ ಅಲ್ಲಿ ಸುಮಾರು ಏಳ್ನೂರ ಎಪ್ಪತ್ಮೂರು ಜನ ಶರಣರು ಎಲ್ಲ ತರದ ಕಾಯಕವನ್ನು ನಿರತ ಮಾಡ್ತಾ ಇದ್ದಂತಹ ಒಂದು ಸಮಾನ ವೇದಿಕೆಯನ್ನು ಕೊಟ್ಟು ಅವರ ಜೀವನದ ಅನುಭವವನ್ನ ಅಲ್ಲಿ ಬರೆದು ಚರ್ಚಿಸಿ ಅದನ್ನ ಅದು ಒಂದು ತೀರ್ಪನ್ನ ಎಲ್ಲರೂ ಒಪ್ಪಿಗೆ ಕೊಟ್ಟಾಗ, ಈ ಸರಿನಾ ತಪ್ಪ ಅವ್ರು ಹೇಳ್ತಿರೋದು ಅಂತ ಎಲ್ಲರೂ ಒಪ್ಪಿ ಚರ್ಚಿಸಿದಾದ್ಮೇಲೆ ಕಂಠದಲ್ಲಿ ಸೇರಿಸಿ ವಚನಗಳ ಸಂಗ್ರಹವನ್ನ ಮಾಡಿಕೊಟ್ರು. ಹಿಂದೆ ಮಹಾರಾಜರ ಕಾಲದಲ್ಲಿ ಏನಿತ್ತು, ಪೂರ್ವೋತ್ತರಶಾಹಿ ಕಾಲ. ಅವಾಗ ಮಹಾರಾಜರ ಆಸ್ಥಾನದಲ್ಲಿ ಇದ್ದಂತಹ ಕವಿಗಳು ಬರೀ ಹಳೆಗನ್ನಡದಲ್ಲಿ ಅಥವಾ ಸಂಸ್ಕೃತದಲ್ಲಿ ಬರೆದಂತಹ ಪುಸ್ತಕಗಳು, ವಚನಗಳು, ವೇದ ವಾಕ್ಯಗಳಿರ್ತಾ ಇದ್ವು. ಆದರೆ ಬಸವಣ್ಣ ಏನ್ ಮಾಡಿದ್ರು, ಸಾಮಾನ್ಯ ಜನರಿಗೂ ಅವಕಾಶವನ್ನು ಕೊಟ್ಟು ಸರಳ ಕನ್ನಡದಲ್ಲಿ ಅವರ ಜೀವನದ ಅನುಭವಗಳನ್ನ ಬರೆದು ಇಡುವಂತಹ ಒಂದು ಕೆಲಸಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ರು. ಅಲ್ಲಿ ಸಮಾನ ಅಂತ ಲಿಂಗ ಭೇದ ಸಹ ಇರಲಿಲ್ಲ, ಹೆಣ್ಣು ಮತ್ತು ಗಂಡು ಒಂದೇ ಎಂಬ ಭಾವದಿಂದ ಎಲ್ಲ ರೀತಿಯ ಕಾರ್ಯಗಳನ್ನು ನಡೀತಾ ಇತ್ತು. ಆ ಕ್ರಾಂತಿಯನ್ನು ಮಾಡಿದಂತಹ ಬಸವಣ್ಣನವರು ಅವರು ಶರಣರು ಬರೆದ ವಚನಗಳು ಏನಿದೆ, ಅವರ ಅನುಭವದ ಸಾರ, ಅವರು ಕಂಡು ಅನುಭವಿಸಿದ ಕಷ್ಟ ಕಾರ್ಪಣ್ಯಗಳಿಗೆ ಉತ್ತರ ಇದೆ. ಪ್ರಸ್ತುತ ಜಗತ್ತಿಗೆ ಆ ವಚನಗಳ ಅವಶ್ಯಕತೆ ಇದೆ, ಅದರ ಮಾರ್ಗದರ್ಶನ ಬೇಕಾಗಿದೆ. ಅದನ್ನು ಓದಿ ತಿಳಿದುಕೊಂಡು ಅರ್ಗಿಸ್ಕೊಂಡ್ರೆ ನಮ್ಮ ಜೀವನ ಸುಖಮಯವಾಗುತ್ತೆ. ಆ ಉತ್ತರವನ್ನ ಮುಂದಿನ ಪೀಳಿಗೆ ಚೆನ್ನಾಗಿರಲಿ ಅನ್ನೋ ದೃಷ್ಟಿಯಿಂದ ಇದನ್ನೆಲ್ಲ ಅವರು ಬರೆದಿಟ್ಟಿದ್ದಾರೆ. ಅದರಿಂದ ನಾವು ಮಕ್ಕಳೇ, ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂದ್ರೆ, ಸುಲಭವಾಗಿ ಇರುವಂತಹ ಕೆಲವು ವಚನಗಳನ್ನ ಕಲಿತು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇವತ್ತು ನನಗೆ ತುಂಬಾ ಯಾಕೆ ಖುಷಿ ಆಗ್ತಿದೆ ಅಂದ್ರೆ, ಶರಣರ ವಚನಗಳನ್ನ ಶರಣರ ವೇಷಭೂಷಣ ಧರಿಸಿ ಅದನ್ನ ಹಾಡ್ತಾರೆ ಅಂತಂದಾಗ ಅದಕ್ಕೆ ಒಂದು ಅವರ ಮೈ ಮೇಲೆ ನಾನು ಈ ಶರಣೆ ಅಥವಾ ಶರಣ ಅನ್ನೋ ಭಾವನೆ ಬಂದು ಆ ಒಳ್ಳೆಯತನ ಯಾವಾಗಲೂ ನಿತ್ಯ ಅವರಲ್ಲಿ ಮೂಡಲಿ. ಅವರ ಬಾಯಿಂದ ಅಂತ ವಚನಗಳೇ, ವಚನ ಅಂದ್ರೆ ಏನು? ಮಾತು, ಹೃದಯದಿಂದ ಬರುವಂತಹ ಮಾತು. ಅದರಿಂದ ಅವ್ರು ಏನ್ ಹೇಳ್ತಾರೆ, ಹೇಗೆ ಅವ್ರದ್ದು ಹೃದಯದಿಂದ ಬರಲಿ, ಯಾವತ್ತೂ ಮುಂದಿನ ಜೀವನ ಸುಖಮಯವಾಗಲಿಕ್ಕೆ ಅದನ್ನ ಅವ್ರು ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಶುಭ ಕೋರ್ತಾ, ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಶುಭ ಕೋರ್ತಾ, ನಾನು ಒಂದು ಇಷ್ಟು ಮಾತ್ರ, ಯಾಕಂದ್ರೆ ಟೈಮ್ ಇಲ್ಲ ಮಾತಾಡೋಕ್ಕೆ, ನಿಮ್ಗೆಲ್ಲ ಲೇಟ್ ಆಗುತ್ತೆ ಅಂತ ನಿಮ್ಮ ಎಲ್ಲ ಕಾರ್ಯಕ್ರಮ ಮೊಟಕುಗೊಳಿಸ್ತಾ ಇದ್ದೀವಿ. ಈಗ ಮಕ್ಕಳಿಗೆ ಒಂದೇ ಒಂದು ಇದೊಂದು ವಚನನ ಜೀವನದಲ್ಲಿ ಕಲಿತ್ರೆ ನಿಮ್ಮ ಜೀವನ ಸಾರಿ ಸುಖಮಯವಾಗಿರುತ್ತೆ, ನೀವು ಉತ್ತಮ ಪ್ರಜೆ ಆಗ್ತೀರಾ. ಇದನ್ನ ನಾನು ನಿಮ್ಮ ಜೊತೆ ನೀವು ಹೇಳಬೇಕು, ಮತ್ತೆ ಅದನ್ನ ಆ ರೀತಿ ನಡ್ಕೊಳ್ಬೇಕು ಅಂತ ಹೇಳ್ತಾ, ಇದು ಸಂವಿಧಾನ ಸಹ ಅದನ್ನ ಹೇಳ್ತಾ ಇರೋದು ಈ ವಚನ. ದಯವಿಟ್ಟು ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ಜೀವನ ಪುರ್- ಪರ್ಯಂತ ಈ ವಚನವನ್ನ ನೀವೆಲ್ಲ ಜ್ಞಾಪಕ ಇಟ್ಕೋಬೇಕು ಅಂತ ಹೇಳ್ತಾ ನಾವು ಒಂದು ಲೈನ್ ಹೇಳ್ತೀನಿ, ನೀವು ಜೊತೆ ಹೇಳ್ತೀರಾ? ಹೇಳ್ಬೇಕು. ಆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಡೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗನ
ದೇವಾ.
ಹೋಲಿಸುವ ಪರಿ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ. ನಿಮ್ಮ ಶಿಕ್ಷಕರಲ್ಲಿ ಕೇಳಿ ಅರ್ಥ ಮಾಡಲಿ ಅಂತ ಅವ್ರು ಮಾಡ್ತಾರೆ, ಮನೇಲಿ ಪೇರೆಂಟ್ಸ್ ಕೇಳಿ ಅರ್ಥ ಮಾಡ್ತಾರೆ. ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ನಾಳೆ ನಿಮ್ಮ ಭವಿಷ್ಯ ಉಜ್ವಲ ಆಗುತ್ತೆ, ನಮ್ಮ ಭಾರತ ದೇಶ ಸದೃಢವಾಗುತ್ತೆ. ಎಲ್ಲೆಲ್ಲೂ ಮೋಸ, ಕಳ್ತನ ಏನಿರೋದಿಲ್ಲ. ಪೊಲೀಸ್ ಸ್ಟೇಷನ್ ಬೇಕಾಗಿಲ್ಲ, ನ್ಯಾಯಾಲಯ ಬೇಕಾಗಿಲ್ಲ. ಯಾಕಂದ್ರೆ ಕಳಬೇಡ, ಕೊಲಬೇಡ, ಹುಸಿ ನುಡಿಬೇಡ, ಅದನ್ನ ನೀವೆಲ್ಲ ಪಾಲಿಸ್ಬಿಟ್ರೆ ಅವೆಲ್ಲ ಅವಶ್ಯಕತೆನೇ ಇರಲ್ಲ. ಸ್ವರಾಜ್ಯವಾಗುತ್ತೆ ನಮ್ಮ ಭಾರತ ದೇಶ ಅಂತ ಹೇಳ್ತಾ ಎಲ್ಲರಿಗೂ ನಿಮಗೆ ಒಳ್ಳೇದಾಗಲಿ, ಭಗವಂತ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ ಅಂತ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು.